ನಮಸ್ಕಾರ, ಇದು Shukradeshe news. ನಾನು ಸಂಪಾದಕ
ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷವಾದರೂ ಸಹ ರಸ್ತೆ ಕಾಣದ ಹುಚ್ಚನಹಳ್ಳಿ ಗ್ರಾಮಕ್ಕೆ ರಸ್ತೆ ಅಭಿವೃದ್ಧಿಪಡಿಸಿದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಗೆ ಭರಪೂರ ಅಭಿವೃದ್ಧಿ ಕಾಮಗಾರಿಗಳೇ ವಿರೋಧ ಪಕ್ಷದವರಿಗೆ ಸಾಕ್ಷಿಯಾಗಿವೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಜಗಳೂರು ತಾಲೂಕಿನ ಚಿಕ್ಕಮೂಲಹಳ್ಳಿ ಗ್ರಾಮದಲ್ಲಿ ಹದಿನಾರೂವರೆ ಕೋಟಿ ರೂಗಳಲ್ಲಿ ವಿವಿಧ ಹದಿನೇಳು ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಉದ್ಘಾಟನೆ ಸಮಾರಂಭ ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಹದಿನೇಳನೇ ಬಜೆಟ್ ಮಂಡನೆ ಮಾಡಲಿರುವ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ರಾಜ್ಯದಲ್ಲಿ ಒಂದು ಇತಿಹಾಸ ಬರೆಯಲಿದ್ದಾರೆ ಎಂದು ಹೇಳಿದರು. ದಾವಣಗೆರೆ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ಮಮತಾ ಹೊಸಗೌಡರ್.
ಸರ್ಕಾರ ಸುಮಾರು ಅರವತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ಹಣ ವ್ಯಯ ಮಾಡ್ತಾ ಇದೆ. ಖಜಾನೆಯಲ್ಲಿ ಹಣ ಇಲ್ಲ, ಅಭಿವೃದ್ಧಿ ಇನ್ನೇನ್ ಮಾಡಕ್ ಸಾಧ್ಯ, ಅದು ಗಗನಕುಸುಮ ಅನ್ನಂಥ ಮಾತನ್ನ ವಿರೋಧ ಪಕ್ಷದವರ ಟೀಕೆ. ಆದರೆ ಇವತ್ತು ನಾವು ಸುಮ್ಮನೆ ಅವರು ಟೀಕೆ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡುವಂಥ ಕೆಲಸ ಮಾಡೋದಿಲ್ಲ. ನಾವು ಅವರ ಟೀಕೆಗಳು ಆರೋಗ್ಯಕರವಾಗಿದ್ದರೆ ನಾವು ಸ್ವಾಗತಿಸ್ತೀವಿ. ಇದು ಕೇವಲ ಇಷ್ಟೊಂದು ಹದಿನೇಳು ಕಾಮಗಾರಿಗಳು, ಹದಿನಾರು ಕೋಟಿ ಕೆಲಸ, ಇದನ್ನು ಪೇಪರ್ನಲ್ಲಿದೆಯೋ ಅಥವಾ ಪ್ರಾಕ್ಟಿಕಲ್ ಆಗಿ ನಡೀತಾ ಇದೆಯೋ? ಇಲ್ಲಿ ಮಾಧ್ಯಮ ಮಿತ್ರರಿದ್ರಿ, ನಿಮ್ಮನ್ನು ನಾನು ಕೇಳ್ತೇನೆ, ಇದರಲ್ಲಿ ಯಾವುದಾದ್ರೂ ಒಂದು ಸುಳ್ಳಿದೆಯಾ? ಈಗಾಗಲೇ ಎಷ್ಟು ಕೆಲಸ ಆಗಿದೆ, ಎಷ್ಟು ನಡೀತಾ ಇದೆ? ಹಾಗಾಗಿ ನೀವು ಮೊನ್ನೆ ಸೆಷನ್ ನೋಡಿದ್ರಿ. ನಾನು ಮೊದಲ ಬಾರಿ ಶಾಸಕ ಆದಂಥವ್ರು, ಪಕ್ಷ ಯಾವುದೇ ಇರಲಿ, ಆದರೆ ಪ್ರತಿಯೊಬ್ಬ ನಾಗರಿಕ, ಭಾರತೀಯ ನಾಗರಿಕ, ಭಾರತೀಯ ಪ್ರಜೆ ಆದನು ರಾಷ್ಟ್ರ ಪ್ರೇಮ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನ ಇವುಗಳನ್ನು ಎಲ್ಲರೂ ಸಹ ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸಬೇಕು, ಗೌರವಿಸಬೇಕು. ತಕ್ಕಂಥ ರೀತಿಯಲ್ಲಿ ಜನಪ್ರತಿನಿಧಿಗಳಾದ ನಾವುಗಳು, ನನ್ನನ್ನು ಸೇರಿ ಹೇಳ್ತೀನಿ, ಯಾಕಂದ್ರೆ ನಾನು ಅದಕ್ಕೇನು ಹೊರತಾಗಿಲ್ಲ. ಹೊಸದಾಗಿ ಶಾಸಕರಾದರು ನಾವು ಒಬ್ಬರು ರಾಷ್ಟ್ರಗೀತೆ ಆಡಬೇಕು ಅಂತ ಹೇಳ್ಬೇಕಾ ರಾಜ್ಯಪಾಲರಿಗೆ? ಅದ್ರ ಕರ್ತವ್ಯ ಅಲ್ವ ಅವ್ರದ್ದು? ಹೇಳ್ಬಹುದು, ಹೇಳಿಲ್ಲ ಅಂತ ಒಬ್ಬರು ಪ್ರಶ್ನೆ ಮಾಡಿದ್ರೆ, ಹೇಳ್ದಂಗೆ ಹಂಗ ಹೋಗ್ಬಹುದು ಅನ್ನೋಂಥದ್ದು ಇನ್ನೊಬ್ರು ಹೇಳ್ತಾರೆ. ಇಲ್ಲಿ ಬೇರೆ ವಿಷಯದ ಬಗ್ಗೆ ನಾವು ಟೀಕೆ ಮಾಡೋಣ, ಆದರೆ ಗಾಂಧೀಜಿಯವರಿಗಿಂತ ದೇಶ ಅಲ್ಲ, ಪ್ರಪಂಚದಲ್ಲಿ ಯಾರಾದರೂ ಸಿಗ್ತಾರ? ಇದು ಬೇಕಿತ್ತ? ಮಾನ ಮುಚ್ಚಕ್ಕೊಂದು ಗೇಣು ಬಟ್ಟೆ ಉಟ್ಕೊಂಡು ವ್ಯಕ್ತಿನ ಅವರ ಹೆಸರಿನಲ್ಲಿರ್ತಕ್ಕಂಥ ನರೇಗಾ ಅಂತಕ್ಕಂಥ ಒಂದು ಯೋಜನೆಯನ್ನ ತೆಗೆದು ಇನ್ಯಾವುದೋ ಹೆಸರು ಇಡ್ತಾರ? ಇನ್ನು ನೂರು ಹೆಸರು ಇಟ್ಕೊಳ್ಳಿ, ಅದಕ್ಕೆ ನಮ್ದೇನ್ ತಕರಾರಿಲ್ಲ. ಮಹಾತ್ಮ ಗಾಂಧೀಜಿ ದೇಶದ ಪಿತಾಮಹ, ರಾಷ್ಟ್ರಪಿತ, ಇಂಥ ಒಬ್ಬ ವ್ಯಕ್ತಿ ಎನ್ನ ಅವ್ರ ಹೆಸರಿನಲ್ಲಿ ಇರೋದು ತೆಗೆದು ಇನ್ನೊಂದು ಹೆಸರು ಇಡೋದು ಎಷ್ಟು ಪ್ರಮಾಣದಾಗ ಸರಿ? ಇದು ನಿಜವಾಗ್ಲೂ ನಮಗೆ ಬಹಳ ನೋವಿನ ಸಂಗತಿ. ಪಕ್ಷ ಯಾವುದೇ ಇರಲಿ, ಜನ ಆಶೀರ್ವಾದ ಮಾಡಿದರೆ ನಥಿಂಗ್ is permanent, ಯಾವುದು ಶಾಶ್ವತವಲ್ಲ. ಆದರೆ ನಮ್ಮ ಕಣ್ಣು ಮುಂದೆ ಇರೋದು ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ನಾಗರಿಕ ಅವನಿಗೆ ಸಿಗಬೇಕಾದ ಸಂವಿಧಾನದಲ್ಲಿ ನಾವೇನು ಫಂಡಮೆಂಟಲ್ ರೈಟ್ಸ್, ಡ್ಯೂಟೀಸ್ ಏನ್ ಕೊಟ್ಟಿದೀವೋ ಅದನ್ನು ನಾವು ಮಾಡಬೇಕಾಗ್ತದೆ. ವಿರೋಧ ಪಕ್ಷ ಇರೋದು ಟೀಕೆಗೋಸ್ಕರ ಅಂತೇಳಿ ನೀವು ನೀವು ನೋಡಿದ್ರೆ ನಿನ್ನೆ ಸಣ್ಣ ಸಣ್ಣ ವಿಷಯವನ್ನ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಮತ್ತು ಜಂಟಿ ಅಧಿವೇಶನಕ್ಕೊಳಪಟ್ಟಂತ ಮೇಲ್ಮನೆಯ ಸದಸ್ಯರು ಎಲ್ಲರೂ ಸೇರ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಕಿತ್ತಾಡಕ್ ನಾವು ಅಲ್ಲಿ ಹೋಗ್ಬೇಕಾ? ಇದು ನಿಜವಾಗ್ಲೂ ನನಗೆ ಆ ಪಕ್ಷ ಈ ಪಕ್ಷ ಅಂತಲ್ಲ, ನನಗೆ ಬಹಳ ನೋವು.